Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ಒಂದು ಸಿಹಿ ಪೂರಿಯನ್ನು ಮಾಡಿ ತೋರಿಸ್ತಿದ್ದೀನಿ. ಸ್ವೀಟ್ ಆಗಿರುವಂಥ ಪೂರಿ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಮೃದುವಾಗಿ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ನೋಡ್ತಿದ್ದೀರಲ್ವ? ನೋಡ್ತಿದ್ರೆ ತಿನ್ನಬೇಕು ಅನ್ನಿಸ್ತಿದೆ, ಅಷ್ಟು ಸ್ಮೂತಾಗಿ ಅಷ್ಟು ಸ್ವೀಟಾಗಿ ತುಂಬಾ ರುಚಿಯಾಗಿ ಬಂದಿದೆ. ಹಾಗಿದ್ರೆ ಈಗ ಈ ಇದನ್ನು ಹೇಗೆ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕೆಲ್ಲ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಬನ್ನಿ ನೋಡೋಣ. ಒಂದು ಕಪ್ಪಾಗುವಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಇದ್ರ ಜೊತೆಗೆ ಬರೀ ಮೈದಾನೇ ಹಾಕಬಾರ್ದು, ಒಂದು ಕಪ್ಪಾಗುವಷ್ಟು ನಾನು ಚಿರೋಟಿ ರವೆ ಅಂದರೆ ಸಣ್ಣ ರವೆಯನ್ನು ತಗೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋತಾ
ಮೈದಾ ಬಳಸದೆ ಸಕ್ಕರೆ ಪೂರಿ ಮಾಡಿ. ಒಂದು ಇಪ್ಪತ್ತಾದವಮ್ಮ.
ನೋಡು, ಜಾಸ್ತಿ ಸಾಕಾ?
ಇದ್ದೀನಿ. ನೋಡ್ತಾ ಇದ್ದೀರಾ? ಇದಕ್ಕೆ ನಾನು ತುಪ್ಪನ ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕಬೇಕು.
ಒಸಿ ಹಂಗೆ
ಎಷ್ಟು ಸ್ಮೂತಾಗಿ ಬರುತ್ತೆ ಅಂದರೆ ತುಪ್ಪ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ತಿದ್ದೀನಿ ನಾನು.
ಒಸಿ ತಿನ್ಬೇಕು ತಿನ್ಬೇಕು ಸುಡಲ್ವಾ ಅಮ್ಮ?
ಅದು ತುಪ್ಪ ಸ್ವಲ್ಪ ಕರಗಬೇಕಲ್ಲ, ಅದಕ್ಕೋಸ್ಕರ ಒಂದು ಗ್ಲಾಸಷ್ಟು ಹಾಕ್ತಿದ್ದೀನಿ ನಾನು. ತುಂಬಾ ಸ್ಮೂತಾಗಿ ಬಂದಿತ್ತು. ನೀವೇ ನೋಡಿದ್ರಲ್ಲ ಎಷ್ಟು ಸ್ಮೂತಾಗಿತ್ತು ಅಂತಂದರೆ ಫುಲ್ಲು ತುಪ್ಪನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಬೇಕು.
ಹೆವಿ ಫೈರ್ ತುಪ್ಪ.
ಪೌಡರ್ ಏನಿದೆ ಅದಕ್ಕೆಲ್ಲ ಚೆನ್ನಾಗಿ ಮಿಕ್ಸ್
ಏನ ಮಾಡ್ತಾರೆ ಈ ತುಪ್ಪನ?
ಏನು ಟೆಸ್ಟ್ ಇಲ್ಲದೆ ಮಾಡೋದೇನೋ ಈಗ.
ಮಾಡಿಕೊಂಡು ಕೈಯಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಅದೆಷ್ಟು ಬೇಕಾಗುತ್ತೆ ಫಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೊಬಿಡೋದು.
ಅದು ಕರ್ಗಿಸ್ತಾರೆ.
ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಚೂರು ಒಂದು ಚಿಟಿಕೆಯಷ್ಟು ಉಪ್ಪನ್ನು
ತುರ್ತುರಿ ಹೆಂಗೈತಮ್ಮ?
ನೀರು ಹಾಕ್ಬೇಕು ಹಂಗೆ ಪುಡಿ ನನಗೆ ಒಳ್ಳೆ
ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಒಂದು ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಕಲಸಿ ನಾನು ತೋರಿಸ್ತೀನಿ ನೋಡಿ. ಆ ಅದಕ್ಕೆ ನೀವು ನೀಟಾಗಿ ಕಲಸಿ ಇಟ್ಬಿಟ್ರೆ ಮೇಲೊಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಬಿಟ್ಟು ನೋಡಿ ಇಷ್ಟು ಹದದಲ್ಲಿ ನಾವು ರೆಡಿ ಮಾಡ್ಕೋಬೇಕಾಗತ್ತೆ.
ಪೂಜೆ ಇದು ಮಾಡೋದು ಹತ್ತು ನಿಮಿಷ ಕಾಡುತ್ತೆ.
ತುಪ್ಪ ಹಾಕಿರೋದ್ರಿಂದ ತುಂಬಾ ಟೇಸ್ಟ್ ವೈಸು ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬಾ ಸ್ಮೂತಾಗಿ ಬರುತ್ತೆ.
ಅದು ದೋಸೆ ಕೂಡ ಪುಡಿ ಮಾಡ್ಕೊ ಹಾಕ್ತೀನಿ ನಾನು ಜಾರಕ್ಕೆ.
ಮುಟ್ಟಿದ ತಕ್ಷಣ ಬಾಯಲ್ಲಿಟ್ಟ ತಕ್ಷಣ ಕರಗಬೇಕು, ಆ ರೀತಿ ಆಗಿ ಆಗುತ್ತೆ. ಮತ್ತು ಆಗಿತ್ತು ಕೂಡ, ಅಷ್ಟು ಟೇಸ್ಟಿಯಾಗಿತ್ತು ನೋಡಿ. ಚೆನ್ನಾಗಿ ಅದನ್ನು ನಾದ್ಕೊಂಡು ಕಲಸಿಟ್ಬಿಟ್ಟು ಒಂದು ಒಂದು ಅರ್ಧ ಟೈಮ್ ಇದ್ದರೆ ಒಂದು ಗಂಟೆ ಟೈಮ್ ಇಟ್ಟರೂ ಚೆನ್ನಾಗಿರುತ್ತೆ.
ಏ, ನೀನೇನು ಇಲ್ದಿರೋದು?
ಇಲ್ಲ ಅಂದರೆ ಒಂದು ಅರ್ಧ ಗಂಟೆನಾದ್ರೂ ಅದನ್ನು ಒಂದು ಸ್ವಲ್ಪ ಮೇಲೆ ಸ್ವಲ್ಪ ಆಯಿಲನ್ನು ಹಾಕ್ಬಿಟ್ಟು ನೋಡಿ ಅದಕ್ಕೆ ಹಾಕ್ಬಿಟ್ಟು ಇದನ್ನು ಒಂದು ಬೌಲ್ಗೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡಬೇಕು.
ಮುಚ್ಚಿ ಅಲ್ಲೇ ಮುಚ್ಚಿ.
ಮುಚ್ಚಿಟ್ಬಿಟ್ಟು ಅದು ಇದಾಗುವವರೆಗೂ ಒಂದು ಎರಡರಿಂದ ಮೂರು ಏಲಕ್ಕಿ ಕಾಯಿ, ಒಂದು ಕಪ್ ಆಗುವಷ್ಟು ಸಕ್ಕರೆಯನ್ನು ತಗೊಂಡಿದ್ದೀನಿ. ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ತರಿಯಾದರೆ ಏನಾಗುತ್ತೆ, ಅದು ಕೂರಲ್ಲ, ಅದು ಪೂರಿ ಮೇಲೆ ಕೂರಲ್ಲ.
ಶುಗರ್ ಸಿರಪ್
ಅದಕ್ಕೋಸ್ಕರ ಈಗ ಒಂದು ಗಂಟೆ ಟೈಮ್ ಆಗಿದೆ. ಈಗ ಈ ರೀತಿ ಬಂದಿತ್ತು ಹಿಟ್ಟು. ಇದನ್ನು ಚೆನ್ನಾಗಿ ಕೈಲಿ ನಾದ್ಕೋತಾ ಇದ್ದೀನಿ.
ಆ ತುಪ್ಪನ
ಚೆನ್ನಾಗಿ ನಾದ್ಕೊಂಡು ಸಣ್ಣ ಸಣ್ಣ ಉಂಡೆಗಳಾಗಿ ಕಟ್ಕೋಬೇಕು.
ಬಿಸಿಲೇ ಕಟ್ಕೋಬೇಕಿತ್ತಮ್ಮ.
ತುಂಬಾ ಈಸಿ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ತಿನ್ನಲ್ಲ ಅನ್ನುವಂಥವ್ರು ಎರಡರಿಂದ ಮೂರು ಒಂದು ತಿನ್ಬೇ ಕೆಲವ್ರು ಇಷ್ಟಪಡಲ್ಲ ಅಂಥವರು ಕೂಡ ತಿನ್ನುವಂಥ ಈ ರೀತಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ ತಿನ್ನೋದಕ್ಕೆ.
ಬಿಸಿನೇ ಕಲ್ಸ್ಕೋಬೇಕು.
ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ಉಂಡೆನ ಕಟ್ಕೊಂಡು ಇದನ್ನು ಚೆನ್ನಾಗಿ ನಾದ್ಕೊ ಇದು ಮಾಡ್ಕೋಬೇಕು. ನಾವು ಚಪಾತಿ ಲಟ್ಟಿಸ್ಕೋತೀವಿ ನೋಡಿ, ಆ ರೀತಿ ಚಪಾತಿನ ದೊಡ್ಡದಾಗಿ ಲಟ್ಟಿಸ್ತೀವಿ.
ರೌಂಡ್ ಬರ್ಬೇಕು ಹಿಂಗೆ.
ಇದನ್ನು ಒಂದು ಮೀಡಿಯಮ್ ಸೈಜ್ಗೆ ಲಟ್ಟಿಸ್ಕೊಂಡು ಇಟ್ಕೋಬೇಕು. ಬೇಗನೆ ಆಗೋಗ್ಬಿಡುತ್ತೆ. ಜಾಸ್ತಿ ಇದು ಏನು ಬೇಯಬೇಕು ಅನ್ನುವಷ್ಟು ಏನು ಲೇಟ್ ಆಗೋದಿಲ್ಲ.
ಬರೀ ಮೈದಾಗಾದ್ರೆ ಶುಗರ್
ನಾವು ಪೂರಿ ನಾವು ಮಾಮೂಲಿ ಪೂರಿ ಮಾಡ್ತೀವಲ್ಲ ಸೇಮು.
ಸತ್ತೋತು.
ಎಣ್ಣೆನ ಕಾದ ನಂತರ ನೋಡಿ ಹಾಕ್ತಾಯಿದ್ದೀನಿ.
ಈ ನಾವು ಏನು ಜಾಲರಿಲಿ ಈ ರೀತಿ ಪ್ರೆಸ್ ಮಾಡಿಲ್ಲ ಅಂದರೆ ಏನಾಗುತ್ತೆ, ಫುಲ್ಲು ಉಬ್ಕೊಂಬಂದ್ಬಿಡುತ್ತೆ.
ಇಷ್ಟೇನಾ?
ಉಬ್ಕೊಂಬಂದಾಗ ಇದು ತುಪ್ಪ ಹಾಕಿರೋದ್ರಿಂದ ಏನಾಗುತ್ತೆ, ಜಾಸ್ತಿ ಮುಟ್ಟಿದ ತಕ್ಷಣವೇ ಒಡೆದೋಗುವಂಥದ್ದು.
ಬಂದು ಬಣ್ಣ ಬರ್ತದೆ. ಏನ್
ಅದಕ್ಕೋಸ್ಕರ ನಾನು ಸ್ವಲ್ಪ ಅದನ್ನು ಪ್ರೆಸ್ ಮಾಡಿದ್ರೆ ಆ ಉಬ್ಬಿ ಬರುವಂಥದ್ದು ಅವಾಯ್ಡ್ ಆಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಸಕ್ಕರೆ ಪುಡಿಯನ್ನು ಮೇಲೆ ಕೆಳಗಡೆ ಎಲ್ಲ ಕಡೆಗೂ ಅದು ಅಂಟೋ ರೀತಿಯಲ್ಲಿ ಇದಕ್ಕೋಸ್ಕರನೇ ನೈಸಾಗಿ ಪೌಡರ್ ಮಾಡ್ಕೊಂಡಿದ್ದು.
ಇದೇನ್ ಬದೆ ನೋಡ ಹೆಂಗೆ ಸ್ಮೂತಾಗಿದೆ ತುಪ್ಪ.
ಏಲಕ್ಕಿ ಮತ್ತು ಸಕ್ಕರೆಯನ್ನು ಪುಡಿ ಮಾಡಿಕೊಂಡು ಅದಕ್ಕೆ ಹಾಕಬೇಕು ಅಷ್ಟೇ.
ಹಂಗೆ ಮಾಡಿದ್ ತಕ್ಕ.
ಇಷ್ಟು ಮಾಡಿದ್ರೆ ಸಿಹಿ ಪೂರಿ ರೆಡಿಯಾಗತ್ತೆ ತಿನ್ನೋದಕ್ಕೆ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಎರಡು ಸತಿ ಆಮೇಲೆ ಕೆಳಗಡೆ ಮಾಡಿದ್ರೆ ಸಾಕು, ಅದು ಬೇಗನೆ ಅದು ಬೆಂದೋಗ್ಬಿಡುತ್ತೆ.
ಮೆತ್ಕೆ ತಗತೀರಮ್ಮ. ಮೆತ್ ಮೆತ್ತಗ್ ತಗೋದು ರೇಟು ಬಿಡೋದ ಸುತ್ತಲೂ.
ಜಾಸ್ತಿ ಟೈಮ್ ತಗೊಳ್ಳಲ್ಲ. ಈಗ ಚಕ್ಲಿ ನಿಪ್ಪಟ್ಟು ಅಂತ ಮಾಡ್ತೀವಿ ನೋಡಿ, ಅವೆಲ್ಲ ಟೈಮ್ ಬೇಕಾಗತ್ತೆ.
ಕುಡ್ಕತೈತೆ ಅದು. ಹ್ಮ್.
ಇದಕ್ಕಷ್ಟು ಟೈಮ್ ಬೇಕೇ ಆಗಿಲ್ಲ. ಕಲಸಿ ಇಟ್ಟು ರೆಡಿಯಾಗಿದೆ ಅಂತಂದರೆ ಐದೇ ನಿಮಿಷ. ನೋಡ್ತಿದ್ದೀರಾ, ಸಿಹಿ ಪೂರಿ ರೆಡಿಯಾಗಿದೆ ತಿನ್ನೋದಕ್ಕೆ. ನೋಡಿ, ಮುಟ್ಟಿದ ತಕ್ಷಣ ಅದು ಮುರಿದೋಗ್ಬಿಡುತ್ತೆ, ಅಷ್ಟು ಸ್ಮೂತಾಗಿದೆ. ತಿನ್ನೋದಕ್ಕಂತೂ ತುಂಬಾ ಟೇಸ್ಟಿಯಾಗಿತ್ತು. ಮತ್ತು ತುಂಬಾ ಸಿಹಿ ಪೂರಿ ಅನ್ ಅಂತ ಹೇಳಿದ್ವಿ ನೋಡಿ, ತುಂಬಾ ರುಚಿಯಾಗಿತ್ತು. ಸ್ವೀಟ್ ಬೇಕು ತಕ್ಷಣಕ್ಕೆ ಎನ್ನುವಂಥವ್ರು ಇದನ್ನು ರೆಡಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ. ಈಗ ಹಬ್ಬಕ್ಕೆ ಮಾಡ್ತೀವಿ ಅಂದರೆ ತುಂಬಾ ಈಸಿಯಾಗಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗಿದ್ರೆ ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ.